ಹಾಯ್ ಹಲೋ, ಹಾಯ್ ಹಲೋ ಸ್ಪರ್ಧಾ ಮಿತ್ರರೇ, ಧನ್ಯವಾದ ಎಲ್ಲರಿಗೂ, ಎಲ್ಲ ಸ್ಪರ್ಧಾ ಮಿತ್ರರಿಗೆ ಧನ್ಯವಾದಗಳು. ದಿನಾಂಕ 12-12-2025ರಂದು ಇಂದು ಶುಕ್ರವಾರ ಇವತ್ತಿನ ಒಂದು ಕ್ಲಾಸನ್ನು ತೆಗೆದುಕೊಳ್ಳುತ್ತಿದ್ದೇನೆ. ಹಿಂದಿನ ಕ್ಲಾಸಿನಲ್ಲಿ ನಾವು ಏನು ಮಾಡಿದ್ದೇವೆ ಅಂದರೆ, ಕರ್ನಾಟಕ ಇತಿಹಾಸ ಅಥವಾ ಮಧ್ಯಕಾಲೀನ ಇತಿಹಾಸ ಬಗ್ಗೆ ನಾವು ತಿಳ್ಕೊಂಡಿದ್ದೆವು. ಇವತ್ತಿನ ಅವಧಿಯಲ್ಲಿ ನಾವು ಏನು ತಿಳ್ಕೊಬೇಕಾಯ್ತಂದ್ರೆ ಭಾರತದ ಸಂವಿಧಾನ ಬಗ್ಗೆ ತಿಳ್ಕೊಬೇಕಾಯ್ತು. ಇದ್ರ ಬಗ್ಗೆ ಭಾರತದ ಸಂವಿಧಾನ, ಆ ಭಾರತದ ಸಂವಿಧಾನ ಬಗ್ಗೆ ನಾವು ಅದರೊಳಗೆ ಏನು ತಿಳ್ಕೋದಂದ್ರೆ ಅದರೊಳಗೆ ಮೂಲಭೂತ ಹಕ್ಕುಗಳು, ಆ ಮೂಲಭೂತ ಹಕ್ಕುಗಳ ಬಗ್ಗೆ ನಾವು ತಿಳ್ಕೊಬೇಕಾಯ್ತು. ಆ ಮೂಲಭೂತ ಹಕ್ಕುಗಳ ಬಗ್ಗೆ ತಿಳ್ಕೊತ ಪೂರ್ವದಲ್ಲಿ ನಾವು ಏನು ತಿಳ್ಕೊಬೇಕಂದ್ರೆ 2025ರ ಡಿಸೆಂಬರ್ ತಿಂಗಳಿನಲ್ಲಿ ಯಾವುದಂದರೆ ಚಳಿಗಾಲ ಅಧಿವೇಶನ, ಬೆಳಗಾವಿ ಚಳಿಗಾಲ ಅಧಿವೇಶನದಲ್ಲಿ ನಾವು ಕೆಲವು ಅಧಿಸೂಚನೆಗಳನ್ನು ಹೊರಡಿಸಿದರು. ಕೆಲವು ಅಧಿಸೂಚನೆಗಳನ್ನು ಹೊರಡಿಸಿದರು. ಆ ಅಧಿಸೂಚನೆಗಳು ಎಷ್ಟು 2 ಲಕ್ಷ ಅಧಿಸೂಚನೆಗಳನ್ನು ಸರ್ಕಾರಿ ಹುದ್ದೆಗಳನ್ನು ಈಗ ಸದ್ಯದಾಗ ಬಿಡುಗಡೆ ಮಾಡಬೇಕಂತ ತಾತ್ಕಾಲಿಕವಾಗಿ ಸೇರ್ಪಡೆ ಮಾಡಿದ್ದಾರೆ. ಪ್ರಿಯ ಸ್ಪರ್ಧಾ ಮಿತ್ರರೇ, ನಿಮಗೆಲ್ಲರಿಗೂ ನನ್ನ ಕ್ಲಾಸನ್ನು ಈಗ ಹೇಳಲು ಬಯಸುತ್ತೇನೆ. ಆ ಕ್ಲಾಸ್ ಯಾವುದಂದರೆ ಸಂವಿಧಾನ. ಸಂವಿಧಾನ ಯಾವ ಸಂವಿಧಾನ ಅಂದ್ರೆ ಭಾರತದ ಸಂವಿಧಾನ. ಭಾರತದ ಸಂವಿಧಾನ ಬಗ್ಗೆ ಮೊದಲನೇದಾಗಿ ಅದ್ರಾಗ ಏನು ನಮಗೆ ಬೇಕಂದ್ರೆ ಮೂಲಭೂತ ಹಕ್ಕುಗಳು. ಮೂಲಭೂತ ಹಕ್ಕುಗಳು, ಮೂಲಭೂತ ಹಕ್ಕುಗಳು ಅದ್ರಾಗ ನಾವು ಎಷ್ಟನೇ ಭಾಗದಲ್ಲಿ ಬರ್ತೈತಂದ್ರೆ ಸಂವಿಧಾನದ ಮೂರನೇ ಭಾಗದಾಗ ಮೂಲಭೂತ ಹಕ್ಕುಗಳು ಸೇರ್ಪಡೆ ಆಗ್ಯಾವು. ಸಂವಿಧಾನ ಎಷ್ಟನೇ ಭಾಗದ ಮೂಲಭೂತ ಹಕ್ಕುಗಳನ್ನು ನಾವು ಸೇರ್ಪಡೆ ಮಾಡಿದೆವು? ಮೂರನೇ ಭಾಗದಾಗ ಸಂವಿಧಾನ ಮೂಲಭೂತ ಹಕ್ಕುಗಳನ್ನು ನಾವು ಸೇರ್ಪಡೆ ಮಾಡಿದೆವು. ಈ ಮೂಲಭೂತ ಹಕ್ಕುಗಳನ್ನು ಎಷ್ಟರಿಂದ ಎಲ್ಲಿಯವರೆಗೆ ನಾವು ಎಲ್ಲಿಯಿಂದ ಎಲ್ಲಿಯವರೆಗೆ ನಾವು ಕರಿಬೋದು ಅಂದ್ರೆ 12ನೇ ವಿಧಿಯಿಂದ 35 ವಿಧಿಯವರೆಗೆ ನಾವು ಮೂಲಭೂತ ಹಕ್ಕುಗಳನ್ನು ನಾವು ಕಾಣಬಹುದು. ಎಷ್ಟನೇ ವಿಧಿ ಅಂದ್ರೆ 12ನೇ ವಿಧಿಯಿಂದ 35ನೇ ವಿಧಿ, 12ನೇ ವಿಧಿಯಿಂದ 35ನೇ ವಿಧಿಯೊಳಗೆ ನಾವು ಸಂವಿಧಾನದ ಮೂಲಭೂತ ಹಕ್ಕುಗಳನ್ನು ನಾವು ಕಾಣಬಹುದು. ಆ ಮೂಲಭೂತ ಹಕ್ಕುಗಳನ್ನು ನಾವು ಎದ್ರ ಮುಖಾಂತರ ನಾವು ಯಾವ ಎರವಲಾಗಿ ಪಡೆದುಕೊಂಡೆವು ಅಂದ್ರೆ ಅಮೇರಿಕಾ ಸಂಯುಕ್ತ ಸಂಸ್ಥಾನದಿಂದ ಪಡೆದುಕೊಂಡೆವು. ಯಾವ ಎರವಲದ? ಅಮೇರಿಕಾ ಸಂಯುಕ್ತ ಸಂಸ್ಥಾನ, ಅಮೇರಿಕಾ ಸಂಯುಕ್ತ ಸಂಸ್ಥಾನದಿಂದ ನಾವು ಅದನ್ನ ಪಡೆದುಕೊಂಡಿದ್ದೆವು. ಈ ಸಂವಿಧಾನದಾಗ ಮೂಲಭೂತ ಹಕ್ಕುಗಳನ್ನು ಮೂರನೇ ಭಾಗವನ್ನು ಈ ಸಂವಿಧಾನದ ಮೂಲಭೂತ ಹಕ್ಕನ್ನು ನಾವು ಏನಂತ ಕರಿತೇವೆ ಅಂದ್ರೆ ಭಾರತದ ಮ್ಯಾಗ್ನಾ ಕಾರ್ಟ. ಭಾರತದ ಮ್ಯಾಗ್ನಾ ಕಾರ್ಟ ನಾವು ಯಾವ್ದು ಕರಿತೇವು? ಮೂಲಭೂತ ಹಕ್ಕುಗಳನ್ನು ನಾವು ಭಾರತ ಮ್ಯಾಗ್ನಾ ಕಾರ್ಟಾಗಿ ಕರಿತಿದ್ದೆವು. ಮೂಲಭೂತ ಹಕ್ಕುಗಳನ್ನು ವ್ಯಕ್ತಿಗಳ ಆಳ್ವಿಕೆಯ ಬದಲಾಗಿ ಕಾನೂನಿನ ಆಧಿಪತ್ಯವನ್ನಾಗಿ ಸ್ಥಾಪಿಸುವ ಉದ್ದೇಶ ಹೊಂದುವುದು. ನಾವು ವ್ಯಕ್ತಿಗಳ ಆಳ್ವಿಕೆಯ ಬದಲಾಗಿ ಕಾನೂನಿನ ಆಧಿಪತ್ಯವನ್ನು ಸ್ಥಾಪಿಸುವ ಉದ್ದೇಶ ಹೊಂದುವುದು. ಮೂಲಭೂತ ಹಕ್ಕುಗಳನ್ನು ನಾವು ರಾಜಕೀಯ ಪ್ರಭುತ್ವ ಸ್ಥಾಪನೆಗೆ ಸಹಕಾರಿಯಾಗಿದೆ. ನಾವು ವ್ಯಕ್ತಿಗಳ ಆಳ್ವಿಕೆ ಬದಲಾಗಿ ಕಾನೂನಿನ ಆಧಿಪತ್ಯ, ಕಾನೂನಿನ ಆಧಿಪತ್ಯ ಯಾವ ಥರ ಇರಬೇಕು? ರಾಜ್ಯ ಪ್ರಭುತ್ವ, ರಾಜಕೀಯ ಪ್ರಭುತ್ವವಾಗಿ ನಾವು ಅದನ್ನ ಸ್ಥಾಪನೆ ಮಾಡಬೇಕಾಗಿತ್ತು. ನೆಕ್ಸ್ಟ್, ಮೂಲಭೂತ ಹಕ್ಕುಗಳು ಸಂವಿಧಾನದಲ್ಲಿ ಕಂಡುಬರುವ ಇತರೆ ನ್ಯಾಯರಕ್ಷಿತವಲ್ಲದ ಹಕ್ಕುಗಳಿಗಿಂತ ಭಿನ್ನವಾಗಿವೆ. ಮೂಲಭೂತ ಹಕ್ಕುಗಳು ಸಂವಿಧಾನದ ಇತರೆ ನ್ಯಾಯರಕ್ಷಿತವಲ್ಲದ ಹಕ್ಕುಗಳಿಗಿಂತ ಭಿನ್ನವಾಗಿವೆ. ಮೂಲಭೂತ ಹಕ್ಕುಗಳು 32ನೇ ವಿಧಿ ಅಡಿಯಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಮತ್ತು 226ನೇ ವಿಧಿ ಹೈಕೋರ್ಟ್ ಮುಖಾಂತರ ಇದನ್ನು ನಾವು ಮೊರೆ ಹೋಗ್ಬೋದು. 32ನೇ ಮುಖಾಂತರ ಎಲ್ಲಿ ಹೋಗ್ಬೋದು? ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು. 226ನೇ ವಿಧಿ ಮುಖಾಂತರ ಅದನ್ನ ಎಲ್ಲಿ ಹೋಗ್ಬೋದು? ಹೈಕೋರ್ಟ್ ಮುಖಾಂತರ ನಾವು ಮೊರೆ ಹೋಗ್ಬೋದು. ಕೆಲವು ಮೂಲಭೂತ ಹಕ್ಕುಗಳದಾವೆ ಭಾರತ ಸಂವಿಧಾನದಾಗ. ಕೆಲವು ಮೂಲಭೂತ ಹಕ್ಕುಗಳದಾವೆ. ಎಷ್ಟು ಮೂಲಭೂತ ಹಕ್ಕುಗಳನ್ನಾಗಿ ಮಾಡಿದೆವು ಅಂದ್ರೆ 6 ಮೂಲಭೂತ ಹಕ್ಕುಗಳನ್ನಾಗಿ ನಮ್ಮ ಇದಾವೆ. ಮೊದಲನೇದಾಗಿ ಸಮಾನತೆ ಹಕ್ಕು. ಮೊದಲನೇದಾಗಿ ಸಮಾನತೆ ಹಕ್ಕು 14ರಿಂದ 18 ವಿಧಿ. ಎರಡನೇದಾಗಿ ಸ್ವಾತಂತ್ರ್ಯ ಹಕ್ಕು 19ರಿಂದ 20. ಮೂರನೇದಾಗಿ ಶೋಷಣೆ ವಿರುದ್ಧದ ಹಕ್ಕು 23 ಮತ್ತು 24. ನಾಲ್ಕನೇದು ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು 25 ಮತ್ತು 28. ಐದನೇದು ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು. ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು ಎಷ್ಟನೇ ವಿಧಿ? 29 ಮತ್ತು 30ನೇ ವಿಧಿ. ಲಾಸ್ಟ್ನೇ ಕೊನೆಯದಾಗಿ ಸಂವಿಧಾನಬದ್ಧ ಪರಿಹಾರದ ಹಕ್ಕು. ಸಂವಿಧಾನಬದ್ಧ ಪರಿಹಾರ ಹಕ್ಕು ಅದು ಎಷ್ಟನೇ ವಿಧಿ ಅಂದ್ರೆ 32ನೇ ವಿಧಿ. ಸಂವಿಧಾನಬದ್ಧ ಪರಿಹಾರಕ್ಕೆ ನಾವು 32ನೇ ವಿಧಿಗೆ ಬರ್ತದೆ. 32ನೇ ವಿಧಿಗೆ ಇನ್ನೊಂದು ಎಂತ ಕರಿತೇವೆ ಅಂದ್ರೆ ಸಂವಿಧಾನದ ಆತ್ಮಸೂಚಿ. ಸಂವಿಧಾನದ ಆತ್ಮಸೂಚಿ ಅಥವಾ ಹೃದಯ, ಸಂವಿಧಾನದ ಹೃದಯ. ನೆಕ್ಸ್ಟ್ನಲ್ಲಿ ಕೇಳೋದು ಮೊದಲನೇದಾಗಿ ಸಮಾನತೆ ಹಕ್ಕು. ಸಮಾನತೆ ಹಕ್ಕನ್ನು ನಾವು ಎಷ್ಟನೇ ವಿಧಿಯಿಂದ ಎಷ್ಟನೇ ವಿಧಿ ತನಕ ಬರ್ತೇವೆ? 14ನೇ ವಿಧಿ ಅಂದ್ರೆ 18ನೇ ವಿಧಿ. ಮೊದಲನೇದಾಗಿ ಕಾನೂನಿನ ಮುಂದೆ ಎಲ್ಲರೂ ಸಮಾನರು. ಕಾನೂನಿನ ಮುಂದೆ ಎಲ್ಲರೂ ಸಮಾನರು. ಅದು ಎಷ್ಟನೇ ವಿಧಿ ಅಂದ್ರೆ 14ನೇ ವಿಧಿ. ಎಷ್ಟನೇ ವಿಧಿ ಅದ? 14ನೇ ವಿಧಿ. ಎರಡನೇದಾಗಿ ಸಾರ್ವಜನಿಕ ಆಧಾರದ ಮೇಲೆ ತಾರತಮ್ಯ ನಿಷೇಧ. ಸಾರ್ವಜನಿಕ ಆಧಾರದ ಮೇಲೆ ತಾರತಮ್ಯ ನಿಷೇಧ ಎಷ್ಟನೇ ವಿಧಿ ಅದ? 15ನೇ ವಿಧಿ. ನೌಕರಿಯಲ್ಲಿ ಸಮಾನತೆ. ನೌಕರಿಯಲ್ಲಿ ಸಮಾನತೆ ಎಷ್ಟನೇ ವಿಧಿ? 16ನೇ ವಿಧಿ. ಅಸ್ಪೃಶ್ಯತೆ ನಿವಾರಣಾ ಕಾಯ್ದೆ. ಅಸ್ಪೃಶ್ಯತೆ ನಿವಾರಣಾ ಕಾಯ್ದೆ 17ನೇ ವಿಧಿ. ಬಿರುದುಗಳ ರದ್ದತಿ. ಬಿರುದುಗಳ ರದ್ದತಿ ಎಷ್ಟನೇ ವಿಧಿ? 18ನೇ ವಿಧಿ. ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ. ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ ಎಷ್ಟನೇ ವಿಧಿ? 19ನೇ ವಿಧಿ. ಅಪರಾಧಗಳಿಗೆ ಶಿಕ್ಷೆ ನೀಡುವ ರಕ್ಷಣೆ. ಅಪರಾಧಗಳಿಗೆ ಶಿಕ್ಷೆ ನೀಡುವ ರಕ್ಷಣೆ ಎಷ್ಟನೇ ವಿಧಿ? 20ನೇ ವಿಧಿ. ಜೀವಿಸುವ ಹಕ್ಕು ಕಾಯ್ದೆ. ಜೀವಿಸುವ ಹಕ್ಕು ಕಾಯ್ದೆ ಎಷ್ಟನೇ ವಿಧಿ ಅದ? 21ನೇ ವಿಧಿ. ಶಿಕ್ಷಣ ಕಾಯ್ದೆ. ಶಿಕ್ಷಣ ಕಾಯ್ದೆ ಎಷ್ಟನೇ ವಿಧಿ ಅದ? 21A ವಿಧಿ. 21A ವಿಧಿ. 21A ವಿಧಿ ಶಿಕ್ಷಣ ಕಾಯ್ದೆ. ಮಾನವರ ಅಕ್ರಮ ಮಾರಾಟ ನಿಷೇಧ. ಮಾನವರ ಅಕ್ರಮ ಮಾರಾಟ ನಿಷೇಧ ಎಷ್ಟನೇ ವಿಧಿ ಇದೆ? 23ನೇ ವಿಧಿ. ಸಾರಿ ಫ್ರೆಂಡ್ಸ್, ಇನ್ನೊಂದು ಬಿತ್ತೀನಿ. ಬಂಧನ ಸೆರೆವಾಸದ ವಿರುದ್ಧ ರಕ್ಷಣೆ. ಬಂಧನ ಸೆರೆವಾಸದ ವಿರುದ್ಧದ ರಕ್ಷಣೆ ಎಷ್ಟನೇ ವಿಧಿ ಅದ? 22ನೇ ವಿಧಿ. ಮಾನವರ ಅಕ್ರಮ ಮಾರಾಟ ನಿಷೇಧ. ಮಾನವರ ಅಕ್ರಮ ಮಾರಾಟ ನಿಷೇಧ ಎಷ್ಟನೇ ವಿಧಿ ಅದ? 23ನೇ ವಿಧಿ. ನೆಕ್ಸ್ಟ್, ಕಾರ್ಖಾನೆಗಳಲ್ಲಿ ಮತ್ತು ಅಪಾಯಕಾರಿ ಸ್ಥಳಗಳಲ್ಲಿ ಮಕ್ಕಳ ನೇಮಕ ನಿಷೇಧ. ಕಾರ್ಖಾನೆಗಳಲ್ಲಿ ಮತ್ತು ಅಪಾಯಕಾರಿ ಸ್ಥಳಗಳಲ್ಲಿ ಮಕ್ಕಳ ನೇಮಕ ನಿಷೇಧ. ಇದು ಎಷ್ಟನೇ ವಿಧಿ ಅಂದ್ರೆ 24ನೇ ವಿಧಿ. 24ನೇ ವಿಧಿ ಎದ್ರ ಬಗ್ಗೆ ಹೇಳ್ತದ? ಬಾಲ ಕಾರ್ಮಿಕ ಪದ್ಧತಿ ಬಗ್ಗೆ ನಿಷೇಧ. ಬಾಲ ಕಾರ್ಮಿಕ ನಿಷೇಧ ಬಗ್ಗೆ 24ನೇ ವಿಧಿ ಹೇಳ್ತೈತಿ. ನೆಕ್ಸ್ಟ್, ಆತ್ಮಸಾಕ್ಷಿಗೆ ಸರಿಹೊಂದುವ ಧರ್ಮವನ್ನು ಪಾಲಿಸುವ ಸ್ವಾತಂತ್ರ್ಯ. ಆತ್ಮಸಾಕ್ಷಿಗೆ ಧರ್ಮವನ್ನು ಹೊಂದುವ ಪಾಲಿಸುವ ಮತ್ತು ಸ್ವಾತಂತ್ರ್ಯ ಎಷ್ಟನೇ ವಿಧಿ ಇದೆ? 25ನೇ ವಿಧಿ. ಇನ್ನು 26ನೇ ವಿಧಿ ಏನಿರ್ತೈತೆ ಅಂದ್ರೆ ಧಾರ್ಮಿಕ ವಿದ್ಯಮಾನಗಳ ನಿರ್ವಹಣಾ ಸ್ವಾತಂತ್ರ್ಯ. ಧಾರ್ಮಿಕ ವಿದ್ಯಮಾನಗಳ ನಿರ್ವಹಣಾ ಸ್ವಾತಂತ್ರ್ಯ ಎಷ್ಟನೇ ವಿಧಿ ಇದೆ? 26ನೇ ವಿಧಿ. ನೆಕ್ಸ್ಟ್, ಒಂದು ನಿರ್ದಿಷ್ಟ ಧರ್ಮದಿಂದ ಪೋಷಣೆಗಾಗಿ ತೆರಿಗೆ ಪಾವತಿಸುವುದು ಸ್ವಾತಂತ್ರ್ಯ. ಒಂದು ನಿರ್ದಿಷ್ಟ ಧರ್ಮದಿಂದ ಪೋಷಣೆಗಾಗಿ ತೆರಿಗೆ ಪಾವತಿಸುವ ಸ್ವಾತಂತ್ರ್ಯ ಎಷ್ಟನೇದದ? 27ನೇ ವಿಧಿ. ಎಷ್ಟನೇದ? 27ನೇ ವಿಧಿ. ನೆಕ್ಸ್ಟ್ ಮತ್ತು ನೆಕ್ಸ್ಟ್ 27ನೇ ವಿಧಿಯೊಳಗೆ ಇನ್ನೊಂದು ಯಾವುದಂದ್ರೆ ಧಾರ್ಮಿಕ ಬೋಧನೆ ಸ್ವಾತಂತ್ರ್ಯ. ನೆಕ್ಸ್ಟ್, ಧಾರ್ಮಿಕ ಬೋಧನೆ ಸ್ವಾತಂತ್ರ್ಯ ಅಂದ್ರೆ ಖಾಸಗಿ ಶಾಲೆಗಳಲ್ಲಿ ಧಾರ್ಮಿಕ ಬೋಧನೆ ಮಾಡ್ಬೋದು ಅಥವಾ ಸರ್ಕಾರಿ ಶಾಲೆಗಳಲ್ಲಿ ಧಾರ್ಮಿಕ ಬೋಧನೆ ಮಾಡುವುದಿಲ್ಲ. ಅಂದ್ರೆ ಖಾಸಗಿ ಶಾಲೆಯೊಳಗೆ ಧಾರ್ಮಿಕ ಬೋಧನೆ ಮಾಡ್ಬೋದು, ಆದ್ರೆ ಸರ್ಕಾರಿ ಶಾಲೆಯೊಳಗೆ ಧಾರ್ಮಿಕ ಬೋಧನೆ ಮಾಡುವಂತಿಲ್ಲ. ನೆಕ್ಸ್ಟ್ 29ನೇ ವಿಧಿ ಏನಾಗೈತೆ ಅಂದ್ರೆ ಅಲ್ಪಸಂಖ್ಯಾತರ ಹಿತಾಸಕ್ತಿ ಸಂರಕ್ಷಣೆ. ಅಲ್ಪಸಂಖ್ಯಾತರ ಹಿತಾಸಕ್ತಿ ಸಂರಕ್ಷಣೆ ಅಂದರೆ ಎಷ್ಟನೇ ವಿಧಿ? 29ನೇ ವಿಧಿ. ನೆಕ್ಸ್ಟ್, ಶೈಕ್ಷಣಿಕ ಸಂಸ್ಥೆಗಳನ್ನು ಸ್ಥಾಪಿಸುವುದು ಮತ್ತು ಆಡಳಿತ ನಡೆಸುವ ಅಲ್ಪಸಂಖ್ಯಾತರ ಸಂರಕ್ಷಣೆ. ಶೈಕ್ಷಣಿಕ ಸಂಸ್ಥೆಗಳನ್ನು ಸ್ಥಾಪಿಸುವುದು ಮತ್ತು ಆಡಳಿತ ನಡೆಸುವ ಅಲ್ಪಸಂಖ್ಯಾತರ ಸಂರಕ್ಷಣೆ. ಇದು ಎಷ್ಟನೇ ವಿಧಿ ಅಂದ್ರೆ 30ನೇ ವಿಧಿ. ಎಷ್ಟನೇ ವಿಧಿ ಅದ? 30ನೇ ವಿಧಿ. ನೆಕ್ಸ್ಟ್ ವಿಧಿ ಯಾವುದಂದ್ರೆ ಸಂವಿಧಾನ ಪರ್ಯಾಯಬದ್ಧ ಹಕ್ಕು. ಸಂವಿಧಾನ ಪರ್ಯಾಯಬದ್ಧ ಹಕ್ಕು ಎಷ್ಟನೇ ವಿಧಿ ಅಂದರೆ ಇದು 32ನೇ ವಿಧಿ. ಇದಕ್ಕೆ ಇನ್ನೊಂದು ಎಂತ ಕರಿತಾರಂದ್ರೆ ಸಂವಿಧಾನದ ಆತ್ಮ ಅಥವಾ ಹೃದಯ. ಸಂವಿಧಾನದ ಆತ್ಮ ಮತ್ತು ಹೃದಯ ಎಷ್ಟನೇ ವಿಧಿ ಅದ? 32ನೇ ವಿಧಿ. ಸಂವಿಧಾನದ ಆರು ಮೂಲಭೂತ ಹಕ್ಕುಗಳ ಬಗ್ಗೆ ನಾವು ತಿಳ್ಕೊಂಡಿದ್ದೆವು. ಸಂವಿಧಾನದ ಆರು ಮೂಲಭೂತ ಹಕ್ಕುಗಳ ಬಗ್ಗೆ ನಾವು ತಿಳ್ಕೊಂಡಿದ್ದೆವು. ನೆಕ್ಸ್ಟ್ ಇದರೊಳಗೆ ಯಾವುದಂದ್ರೆ ಸಂವಿಧಾನದ ರೀತಿಗಳು. ಸಂವಿಧಾನದ ರೀತಿಗಳು. ಸಂವಿಧಾನದ ರೀತಿಗಳು ಎಷ್ಟು ಅದಾವೆ ಅಂದ್ರೆ ಐದು ಅದಾವೆ. ಸಂವಿಧಾನ ರೀತಿಗಳು ಎಷ್ಟು ಅದಾವೆ ಅಂದ್ರೆ ಐದು ಅದಾವೆ. ಅದರ ಮೊದಲನೇದಾಗಿ ಯಾವುದು ಅಂದ್ರೆ habeas corpus. Habeas corpus. Habeas corpus ಅಂದ್ರೆ 24 ಗಂಟೆ. 24 ಗಂಟೆ. 24 ಗಂಟೆ ಅಂದ್ರೆ ಒಬ್ಬ ವ್ಯಕ್ತಿನ ನಾವು ಅರೆಸ್ಟ್ ಮಾಡಿದೆವು ಅಂದ್ರೆ ಆ ವ್ಯಕ್ತಿನ ನಾವು ಅರೆಸ್ಟ್ ಮಾಡಿದ 24 ಗಂಟೆ ಒಳಗೆ ಅವನ್ನ ಏನು ಮಾಡಬೇಕು? ಕೋರ್ಟಿಗೆ ಹಾಜರುಪಡಿಸ್ಬೇಕು. ಆ ವ್ಯಕ್ತಿನ ನಾವು ಅರೆಸ್ಟ್ ಮಾಡಿದೆವು ಅಂದ್ರೆ ಅರೆಸ್ಟ್ ಮಾಡಿದ 24 ಗಂಟೆ ಒಳಗೆ ನಾವು ಏನು ಮಾಡಬೇಕು? ಆ ವ್ಯಕ್ತಿಯನ್ನು ನಾವು ಕೋರ್ಟಿಗೆ ಹಾಜರುಪಡಿಸ್ಬೇಕು. ನೆಕ್ಸ್ಟ್ ಎರಡನೇದು ಯಾವುದಂದ್ರೆ ಮ್ಯಾಂಡಮಸ್. ಮ್ಯಾಂಡಮಸ್ ಅಂದ್ರೆ ಪರಮಾಧಿಕಾರ. ಮ್ಯಾಂಡಮಸ್ ಅಂದ್ರೆ ಪರಮಾಧಿಕಾರ. ನೆಕ್ಸ್ಟ್ ಮೂರನೇದ ಪ್ರೊಹಿಬಿಷನ್. ಪ್ರೊಹಿಬಿಷನ್ ಅಂದ್ರೆ ತೀರ್ಪು ನೀಡಿದ ಮೊದಲು, ತೀರ್ಪು ನೀಡೋಕ್ಕಿಂತ ಪೂರ್ವದಾಗ ಆ ವ್ಯಕ್ತಿಯನ್ನು ನಾವು ಕೋರ್ಟಿಗೆ ಹಾಜರುಪಡಿಸ್ಬೇಕು. ಅದಕ್ಕೆ ಏನಂತಾರೆ ಅಂದ್ರೆ ಪ್ರೊಹಿಬಿಷನ್. ನಾಲ್ಕನೇದ ಕೋ ವಾರೆಂಟ್. ಕೋ ವಾರೆಂಟ್ ಅಂದ್ರೆ ಅಕ್ರಮ ಹುದ್ದೆ. ಕೋ ವಾರೆಂಟ್ ಅಂದ್ರೆ ಅಕ್ರಮ ಹುದ್ದೆ. ಅಕ್ರಮ ಹುದ್ದೆ ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ತನ್ನ ಕಾನೂನಿನ ಮುಖಾಂತರ ಅವ ಡಾಕ್ಯುಮೆಂಟ್ ಅಂದ್ರೆ ಸರಿಯಾದ ಮಾಹಿತಿಯನ್ನು ಅವ ಕೊಡಲಿಕ್ಕಂತ್ರ ಆ ವ್ಯಕ್ತಿಯನ್ನು ನಾವು ಏನು ಮಾಡ್ಬೋದು? ಆ ವ್ಯಕ್ತಿಯನ್ನು ನಾವು ಬಂಧನಕ್ಕೆ ಒಳಪಡಿಸಿ ಕೋರ್ಟಿಗೆ ಹಾಜರುಪಡಿಸ್ಬೇಕು. ಆ ವ್ಯಕ್ತಿ ಸರಿಯಾಗಿ ಆ ಮಾಹಿತಿಗಳನ್ನು ಇದು ಮಾಡಿದಂದ್ರೆ ಆ ವ್ಯಕ್ತಿಯನ್ನು ನಾವು ಆ ಕೋರ್ಟಿಗೆ ಹಾಜರುಪಡಿಸುವಂತಿಲ್ಲ. ನೆಕ್ಸ್ಟ್ ಐದನೇದು ಯಾವುದಂದ್ರೆ ಸರ್ಶಿಯರರಿ. ಐದನೇದ ಸರ್ಶಿಯರರಿ. ಸರ್ಶಿಯರರಿ ಅಂದ್ರೆ ತೀರ್ಪು ನೀಡಿದ ನಂತರ ಇವು ಹೇಬಿಯಸ್ ಕಾರ್ಪಸ್ ಆಗಿರ್ಬೋದು, ಮ್ಯಾಂಡಮಸ್ ಆಗಿರ್ಬೋದು, ಪ್ರೊಹಿಬಿಷನ್ ಆಗಿರ್ಬೋದು, ಕೋ ಅಂತ ಇರ್ಬೋದು, ಇವು ನಾಲ್ಕಕ್ಕೂ ಅನ್ವಯ ಆಗೋದು ಯಾವುದಂದ್ರೆ ಸರ್ಶಿಯರರಿ. ಇವು ಎಲ್ಲ ಅಪ್ಲೈ ಆಗೋದ ತೀರ್ಪು ನೀಡಿದ ನಂತರ ಆ ವ್ಯಕ್ತಿಯನ್ನು ನಾವು ಏನು ಮಾಡಬೇಕು? ಅಪರಾಧಿ ಅದಾನೋ ಇಲ್ಲೋ, ಇವ ಅಪರಾಧಿ ಇದ್ದಂದ್ರೆ ಕೋರ್ಟಿಗೆ ಹಾಜರುಪಡಿಸಿ ಅವನ ಬಂಧನ ಕೊಡ್ಬೋದು. ಅವ ನಿರಪರಾಧಿ ಇದ್ದಂದ್ರೆ ಅವನ್ನ ತಕ್ಷಣ ಅವನ್ನ ಬಿಡುಗಡೆ ಮಾಡಬಹುದು. ನೆಕ್ಸ್ಟ್ 32ನೇ ವಿಧಿ ಮುಖಾಂತರ ಸುಪ್ರೀಂ ಕೋರ್ಟಿಗೆ ಹೋಗ್ಬೋದು. 222ನೇ ವಿಧಿ ಮುಖಾಂತರ ಹೈಕೋರ್ಟ್ಗೆ ಹೋಗ್ಬೋದು. ಪ್ರಿಯ ಸ್ಪರ್ಧಾ ಮಿತ್ರರೇ, ನಾವು ಮೂಲಭೂತ ಹಕ್ಕುಗಳ ಬಗ್ಗೆ ತಿಳ್ಕೊಂಡೆವು. ಸಂವಿಧಾನದಾಗ ಮೂಲಭೂತ ಹಕ್ಕುಗಳ ಬಗ್ಗೆ ತಿಳ್ಕೊಂಡೆವು. ನೆಕ್ಸ್ಟ್ ಯಾವುದಂದ್ರೆ ರಾಜ್ಯ ನೀತಿ ನಿರ್ದೇಶಕ ತತ್ವಗಳನ್ನು ನೆಕ್ಸ್ಟ್ ಅವಧಿಯಲ್ಲಿ ನಾವು ತಿಳಿದುಕೊಳ್ಳೋಣ. Thank you, ಧನ್ಯವಾದಗಳು ವಿದ್ಯಾರ್ಥಿಗಳೇ.